ಉಪ ಸಮಸ್ಯೆಗೆ ಪರಿಹಾರ ನೀಡುವುದೇ ಮುಖ್ಯ ಉದ್ದೇಶ ಆಗಿದೆ. ಈ ಭಾಗದ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ 500 ಕೋಟಿ ಕೊಟ್ಟರೆ ಸಿಎಂ ಮಾಡ್ತಾರೆ. ನವಜೋತ್ ಸಿಂಗ್ ಸಿದ್ದು ಪತ್ನಿ ಹೇಳಿಕೆ ವಿಚಾರಕ್ಕೆ ಉತ್ತರಿಸಿದಂತಹ ಅವರು, ಅವರೇನು ಕರ್ನಾಟಕದವರ ಎಂದು ಪ್ರಶ್ನೆ ಕೇಳಿದರು.
ಈಗ ಬೆಳಗಾಮಲ್ಲಿ ಸದನ ನಡೆಸೋ ಉದ್ದೇಶನೇ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕ್ಬೇಕು, ಇಲ್ಲಿ ಚರ್ಚೆ ಆಗ್ಬೇಕು, ಇಲ್ಲಿನ ಸಮಸ್ಯೆಗಳ ಬಗ್ಗೆ ನಾವು ಪರಿಹಾರ ಹುಡುಕ್ಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿರುತ್ತೆ. ಹಾಗಾಗಿ ಬೆಳಗಾಂ ಅಧಿವೇಶನ ಯಾವತ್ತೂ ಕೂಡ ಉತ್ತರ ಕರ್ನಾಟಕದ ಭಾಗದ ಚರ್ಚೆ ಜಾಸ್ತಿ ಆಗುತ್ತೆ. ಮತ್ತೇನಾದ್ರೂ ನೀವು ಕೇಳ್ಬೇಕಿದ್ರೆ ಕೇಳಿ.
ಸರ್, ಹೊರಟ್ಟಿ ಅವ್ರನ್ನ ರಾಜೀನಾಮೆ ಕೊಡ್ಬೇಕಂತ ಕೆಲವೊಂದಿಷ್ಟು MLCಗಳು ಇದು ಮಾಡ್ತಾರೆ.
ಅದ್ರ ಬಗ್ಗೆ ನಾನು ಮಾಹಿತಿ ಇಲ್ಲ.
ಸರ್, ಈಗ ಕಾಂಗ್ರೆಸ್ ನಲ್ಲಿ 500 ಕೋಟಿ ಕೊಟ್ಟರೆ ಯಾರನ್ನಾದ್ರೂ ಸಿಎಂ ಮಾಡ್ತಾರೆ, ಒಂದು ಸಿಎಂ ಸ್ಥಾನಕ್ಕೆ 500 ಕೋಟಿ.
ಈಗ ಯಾರಿದೆ ಬಿಜೆಪಿ ಅವ್ರು ಹೇಳ್ತಾ ಇರೋದು?
ಅಲ್ಲ, ನವಜೋತ್ ಸಿಂಗ್ ಸಿದ್ದು ಅವ್ರ ಪತ್ನಿನೇ ಹೇಳ್ತಾರೆ, ಕಾಂಗ್ರೆಸ್ ಮುಖಂಡರು ಅವ್ರು ಹೇಳ್ತಾರೆ, ಆರೋಪ
ಇಲ್ಲ, ಅವ್ರೇನು ಕರ್ನಾಟಕದವರ?
ಅಲ್ಲ ಸರ್, ಇಡೀ ಕಾಂಗ್ರೆಸ್.
ಹಂಗಲ್ಲ, ಇದು ಹಿಂದೆ ನಿಮ್ಮೆ ನೋಡಿದಿರಲ್ಲ ಕನ್ವರ್ಸೇಷನ್ ಅಲ್ಲೆಲ್ಲ ಯಡಿಯೂರಪ್ಪ ಅವ್ರ ಕನ್ವರ್ಸೇಷನ್ ನೋಡಿದಿರಲ್ಲ, ಅದೆಲ್ಲ ಪದ್ಧತಿ ಬಿಜೆಪಿಯಲ್ಲಿದೆ, ಕಾಂಗ್ರೆಸ್ ಅಲ್ಲಿ ಇಲ್ಲ.
ಈಗ ಸಿಎಂ ಸ್ಥಾನಕ್ಕೆ ಆಗ್ಬೇಕಂತ ಶಾಸಕರು ಖರೀದಿ ನಡೀತಾ ಇದೆ ಅಂತ ಬಿಜೆಪಿ ಆರೋಪ.
ಇದೆಲ್ಲ ಸುಳ್ಳು. ನಮ್ಗೆ ಆ ರೀತಿ ನಮ್ಮ ಕಾಂಗ್ರೆಸ್ ಅಲ್ಲಿ ಆ ರೀತಿ ಪ್ರಥೆ ಇಲ್ಲ. ಹಾಗೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಸರ್ಕಾರ ಒಕ್ಕಟ್ಟಾಗಿದೆ, ಆಮೇಲೆ ಪಕ್ಷನೂ ಕೂಡ ಒಕ್ಕಟ್ಟಾಗಿದೆ. Thank you.
ಹಣ ಪಡೆದು ಸಿಎಂ ಮಾಡುವುದು ಬಿಜೆಪಿ ಸಂಸ್ಕೃತಿ. ನಮ್ಮಲ್ಲಿ ಹಾಗೇನಿಲ್ಲ. ನಮ್ಮ ಸರ್ಕಾರ ಸ್ಥಿರವಾಗಿದೆ ಎಂದರು.